ಹಾಯ್, ಹಲೋ, ನಮಸ್ಕಾರ, welcome. ಎರಡು ಸಾವಿರದ ಇಪ್ಪತ್ತಾರಕ್ಕೆ ಇನ್ನೇನು ಕೌಂಟ್ ಡೌನ್ ಶುರುವಾಗಿದೆ. ಎರಡು ಸಾವಿರದ ಇಪ್ಪತ್ತೈದು ಮುಗಿಲಿಕ್ಕೆ ಕೇವಲ ಐದು ಗಂಟೆಗಳು ಮಾತ್ರ ಬಾಕಿ ಇದೆ. ಸಿಕ್ಕಾಪಟ್ಟೆ ಎಲ್ಲರೂ ಕೂಡ ಎಕ್ಸೈಟ್ ಆಗಿದ್ದಾರೆ ಎರಡು ಸಾವಿರದ ಇಪ್ಪತ್ತಾರು ಯಾವಾಗ ಶುರುವಾಗುತ್ತೆ ಅಂತ. ಯಾಕಂದ್ರೆ ಇಡೀ ವಿಶ್ವದಲ್ಲಿ ನಾವು ನೋಡ್ತಾ ಇದ್ದೀವಿ, ಸಂಭ್ರಮಾಚರಣೆ ಮುಗಿಲು ಮುಟ್ಟಿದೆ. ಆಲ್ರೆಡಿ ಬೇರೆ ಬೇರೆ ಕಂಟ್ರಿಗಳಲ್ಲಿ ಹೊಸ ವರ್ಷವನ್ನ welcome ಮಾಡಲಾಗಿದೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಏನು ಹೊರತಾಗಿಲ್ಲ. ಈಗಾಗಲೇ ಎಲ್ಲರೂ ತುದಿಗಾಲ್ ಮೇಲೆ ಕಾಯ್ತಾ ಇದ್ದಾರೆ ಹೊಸ ವರ್ಷವನ್ನ welcome ಮಾಡ್ಕೊಳ್ಬೇಕು ಅಂತ. ಎರಡು ಸಾವಿರದ ಇಪ್ಪತ್ತೈದಕ್ಕೆ ಗುಡ್ ಬೈ ಹೇಳಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಹಾಯ್ ಹಾಯ್ ಹೇಳುವಂತಹ ಒಂದು ಸಮಯ ಈಗ ನಮ್ಮ ಮುಂದೆ ಬರ್ತಾ ಇದೆ. ಹಾಗಾಗಿನೇ ಇವತ್ತು ಏನೆಲ್ಲ ನಡೀತಾ ಇದೆ, ಎರಡ್ ಸಾವಿರದ ಇಪ್ಪತ್ತಾರು ವೆಲ್ಕಮ್ಗೆ ಶುರುವಾಯಿತು ಕ್ಷಣಗಣನೆ. ಸಿಲಿಕಾನ್ ಸಿಟಿಯಲ್ಲಿ ಫುಲ್ ಸೆಲೆಬ್ರೇಷನ್ ಜೋರಾಗಿದೆ. ಆಲ್ರೆಡಿ ಮೂಡಿದೆ ಸೆಲೆಬ್ರೇಷನ್ದು, ಆ ವೈಬ್ರೇಟ್ ಇದೆ. brigade road, ಎಂ ಜಿ ರೋಡ್ಗಳು ಕಂಗೊಳಿಸ್ತಾ ಇದಾವೆ, ಝಗಮಗಿಸ್ತಾ ಇದಾವೆ, ಆಕರ್ಷಿಸ್ತಾ ಇದೆ. Colour colour lightings, Brigade road, M G road colourful ಆದಂತಹ ಲೋಕವೇ ಓಪನ್ ಆಗಿದೆ. ಈಗ ಈಗ ಏಳು ಗಂಟೆ, ಇನ್ನು ಹನ್ನೆರಡು ಗಂಟೆ ಹೊತ್ತಿಗೆ ಕಾಲಿಡಕ್ಕೂ ಕೂಡ ಜಾಗ ಇರಲ್ಲ. ಪಬ್ಬು, ಬಾರು, ರೆಸ್ಟೋರೆಂಟ್ಗಳು, ಕ್ಲಬ್ಗಳು ಎಲ್ಲವೂ ಕೂಡ ತುಂಬಿ ತುಳುಕ್ತಾ ಇರುತ್ತೆ. ಫ್ಯಾಮಿಲಿ ಸಮೇತವಾಗಿ ಹೋಗೋರು ಒಂದ್ ಕಡೆ ಆದ್ರೆ, ಕಪಲ್ಸ್ ತಮ್ಮ ಜೊತೆಗಾರರೊಂದಿಗೆ ಹೋಗುವಂತರ ಸಂಖ್ಯೆ ಕೂಡ ಜಾಸ್ತಿ ಆಗುತ್ತೆ. ಕಳೆದ ಬಾರಿ ನೋಡಿ, ಎಂ ಜಿ ರೋಡ್ನಲ್ಲಿ ಎಂಟು ಲಕ್ಷ ಜನ ಸೇರಿದ್ರು ಸೆಲೆಬ್ರೇಷನ್ಗೆ. ಇವತ್ತು ಅಂದ್ರೆ ಇವತ್ತು ಅದಕ್ಕಿಂತ ಹೆಚ್ಚು, ಹತ್ತು ಲಕ್ಷಕ್ಕಿಂತ ಹೆಚ್ಚಿನ ಜನರು ಇವತ್ತಿನ ಸಂಭ್ರಮಾಚರಣೆಗೆ ಆಗಮಿಸುವಂತಹ ಒಂದು ನಿರೀಕ್ಷೆಯನ್ನ ಮಾಡಲಾಗಿದೆ. ಯಾಕಂದ್ರೆ M G road, Brigade road, Church Street ಎಲ್ಲ ಇದಾವಲ್ಲ, ಇವೆಲ್ಲವೂ ಕೂಡ ಹೊಸ ವರ್ಷ ಬಂತಂದ್ರೆ ಸಾಕು ಕಂಗೊಳಿಸ್ತಾವೆ. ಇವೆಲ್ಲ ಹೊಸ ವರ್ಷದ ಕಣ್ತುಂಬಿಕೊಳ್ಳೋಕೆ ಮತ್ತು ಅಲ್ಲಿ ಕೌಂಟ್ ಡೌನ್ ಹೇಳಲಿಕ್ಕೆ ಎಲ್ಲರೂ ಕೂಡ ತುದಿಗಾಲ್ ಮೇಲೆ ಕಾಯ್ತಾ ಇದ್ದಾರೆ. ಬೆಂಗಳೂರಿನ ದಶ ದಿಕ್ಕುಗಳಿಂದಲೂ ಕೂಡ ಜನರು ಆಗಮಿಸ್ತಾನೆ ಇದ್ದಾರೆ. ಮತ್ತು ನಮ್ಮ ಕರ್ನಾಟಕ ಸರ್ಕಾರ ಏನಿದೆ, ಪೊಲೀಸ್ ಇಲಾಖೆ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಬಂದೋಬಸ್ತನ್ನು ಕೂಡ ಮಾಡಿಕೊಳ್ಳಲಾಗಿದೆ. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಸುಮಾರು ಹದಿನೈದು ಸಾವಿರಕ್ಕಿಂತ ಹೆಚ್ಚು ಪೊಲೀಸರನ್ನ ನಿಯೋಜನೆ ಮಾಡಲಾಗಿದೆ. ಕುಡಿಯೋರು, ತೂರಾಡೋರು ಎಲ್ರಿಗೂ ಕೂಡ ಮನೆಯವರೆಗೂ ಬಿಡ್ತೀವಿ ಅನ್ನುವಂಥ ಒಂದು ನಿರ್ಧಾರವನ್ನು ಕೂಡ ತೆಗೆದುಕೊಳ್ಳಲಾಗಿದೆ. ಹಾಗಾಗಿನೇ ಏನೇ ಮಾಡಿ ಎಂಜಾಯ್ ಮಾಡಿ, ಖುಷಿ ಖುಷಿಯಾಗಿರಿ. ಎರಡು ಸಾವಿರದ ಇಪ್ಪತ್ತಾರು ಎಲ್ಲ ಯುವಕರಿಗೆ, ಯುವತಿಯರಿಗೆ ಹೊಸ ಒಂದು ಹೊಳಪನ್ನು ಕೊಡಲಿ ಅನ್ನುವಂಥ ಆಶಯ ಕೂಡ ನಮ್ಮದಾಗಿದೆ. ಅದರ ಜೊತೆಗೆ ಎಲ್ಲರೂ ಕುಟುಂಬದ ಜೊತೆಗೆ ಎಂಜಾಯ್ ಮಾಡುವಂಥವ್ರು ಕೂಡ ಈ ವರ್ಷ ವರ್ಷವನ್ನ ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ತಾ ಹೊಸ ಹೊಸ ಕನಸುಗಳನ್ನ ಕಾಣ್ತಾ, ಅದರ ಜೊತೆಗೆ ಆಂಬ್ ಆಂಬ್ಯುಲೆನ್ಸ್ಗಳು, ಅಗ್ನಿಶಾಮಕ ದಳಗಳು ಕೂಡ ಈಗಾಗಲೇ ಸ್ಥಳದಲ್ಲಿ ರೆಡಿ ಆಗಿದ್ದಾವೆ. ಎಲ್ಲ ಕ್ರಮವನ್ನು ತೆಗೆದುಕೊಳ್ಳಿಕ್ಕೆ. ಮತ್ತು ವಾಹನ ಸಂಚಾರ ಈಗ ಕ್ಷೀಣಿಸುತ್ತೆ. ಇನ್ನೇನು ಕೌಂಟ್ ಡೌನ್ ಶುರುವಾಗ್ತಾ ಇದ್ದಂತೆ ವಾಹನ ಸಂಚಾರವನ್ನು ಕೂಡ ಅಲ್ಲಿ ಬಂದ್ ಮಾಡಲಾಗುತ್ತೆ. ಪಾರ್ಕಿಂಗ್ ವ್ಯವಸ್ಥೆ ಕೂಡ ಅಲ್ಲಿ ವ್ಯವಸ್ಥೆನ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಟ್ರಿನಿಟಿ ಸರ್ಕಲ್ ಕಡೆಯಿಂದ ಬರುವಂಥವ್ರಿಗೆ ಮತ್ತು ಹೆಚ್ ಎಲ್ ಕಡೆಯಿಂದ ಬರುವಂಥವ್ರು, ಈ ಕಡೆಯಿಂದ ಚಿನ್ನಸ್ವಾಮಿ ಕ್ರೀಡಾಂಗಣದಿಂದ ಹೋಗುವಂಥವ್ರಿಗೆ, ಈ ಮತ್ತೆ ಇಲ್ಲಿ ಶಾಂತಿನಗರದ ಕಡೆ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ಜೊತೆಗೆ ಎಲ್ಲ ಡಿ ಸಿ ಪಿಗಳ ನೇತೃತ್ವದಲ್ಲೂ ಕೂಡ ಪರಿಶೀಲನೆ ಮಾಡಲಾಗಿದೆ. ಬಹಳ ಕುತೂಹಲ ಅಂತೂ ಖಂಡಿತವಾಗ್ಲೂ ಇದೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ತೈದು ಮುಗಿದು ಇಪ್ಪತ್ತಾರಕ್ಕೆ ನಾವು ಹೆಜ್ಜೆ ಇಡ್ತಾ ಇದ್ದೀವಿ. ಬರೀ ಕ್ಯಾಲೆಂಡರ್ ಅಲ್ಲಿ ಆ ತಿರುಗಿ ಹಾಕುವುದಲ್ಲ, ಏನೇನು ಕನಸುಗಳನ್ನ ಕಂಡಿರ್ತಾರೋ ಅಥವಾ ಏನೆಲ್ಲ ಅವರು ಅನ್ಕೊಂಡಿರ್ತಾರೋ ಅದೆಲ್ಲವಲ್ಲೂ ಕೂಡ ಅದೆಲ್ಲವೂ ಈಡೇರಬೇಕು. ಬಟ್ ಈಗಲಿಂದಲೇ ಸೆಲೆಬ್ರೇಷನ್ ಮೂಡ್ ಜೋರಾಗಿ ಕಾಣಿಸ್ತಾ ಇದೆ. ಬಟ್ ನಮ್ಮ ಪೊಲೀಸರಿಗೆ ಸಿಕ್ಕಾಪಟ್ಟೆ ಚಾಲೆಂಜಿಂಗ್ ಆಗಿರುವಂತಹ ವರ್ಕ್ ಇವತ್ತು. ಪಾಪ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ರೆ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲರೂ ಅವ್ರನ್ನ ಕಾಯುವಂತ ಕೆಲಸವನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ಅವ್ರಿಗೂ ಅವ್ರದ್ದೇ ಆದಂತಹ ಕುಟುಂಬಗಳಿದ್ದೇ ಇರುತ್ತೆ ಸೆಲೆಬ್ರೇಷನ್ ಮಾಡ್ಲಿಕ್ಕೆ. ವಾಹನಗಳ ಸಂಚಾರಕ್ಕೆ ಸದ್ಯಕ್ಕೆ ಬ್ರೇಕ್ ಹಾಕಿಲ್ಲ, ಹಂತ ಹಂತವಾಗಿ ಬ್ಯಾರಿಕೇಡ್ಗಳನ್ನ ಅಳವಡಿಸಿ ಮತ್ತು ಡೈವರ್ಸ್ ಅನ್ನ ಮಾಡಲಾಗುತ್ತೆ. ಇನ್ನು ನನ್ನ ಜೊತೆಗೆ ನಮ್ಮ ಕೊಲೀಗ್ ಸಂತೋಷ್ ರಾಥೋಡ್ ಕೂಡ ಜಾಯ್ನ್ ಆಗಿದ್ದಾರೆ. ಸಂತೋಷ್, ಐದು ಅವರ್ ಬಾಕಿ ಇದೆ, ಎಷ್ಟು ಎಕ್ಸೈಟ್ ಆಗಿದ್ದೀರಿ ಬರ್ಮಾಡ್ಕೊಳ್ಳಿಕ್ಕೆ? ಏನ್ ಕನಸು, ಏನ್ ಹೊಸ ಆ ಹೊಳಪು ಕಾಣಿಸ್ತಾ ಇದೆ ಅಂತ?
ಇಲ್ಲ, ಕಳೆದ ವರ್ಷಕ್ಕೆ ನಾವು ಹೋಲಿಕೆ ಮಾಡಿ ನೋಡಿದಾಗ ಮೊದಲು ಕೋವಿಡ್ ಇತ್ತು, ಅದಾದ ನಂತರ ಆಚರಣೆ ಮಾಡೋದಕ್ಕೆ ಸರಿಯಾಗಿ ಅವಕಾಶ ಸಿಕ್ಕಿರಲಿಲ್ಲ.
ಹೌದು, ಹ್ಮ್
ಎರಡು ಸಾವಿರದ ನಾಲ್ಕು ಹದಿನ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ನಾವು ಸ್ವಲ್ಪ ಚೆನ್ನಾಗಿ ಆಚರಣೆ ಮಾಡಿಕೊಂಡಿದ್ದು.
ಹ್ಮ್
ಕಳೆದ ವರ್ಷ ನಾವು ನೋಡಿದಾಗ ಸರಿಸುಮಾರು ಎಂಟು ಲಕ್ಷ ಜನ, ನೋಡೋದಕ್ಕೆ ಎರಡು ಕಣ್ಣು ಸಾಲ್ತಾ ಇರಲಿಲ್ಲ, ಅಷ್ಟು ಜನ ಅವ್ರನ್ನ ನಿಯಂತ್ರಣ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ ಸಾಧ್ಯ ಆಗಿತ್ತು.
ಕರೆಕ್ಟ್,
ಹೀಗಾಗಿ ಕಳೆದ ಬಾರಿಗಿಂತ ಈ ಬಾರಿ ಸ್ವಲ್ಪ ಚಾಲೆಂಜಿಂಗ್ ಪೊಲೀಸರಿಗೆ ಜಾಸ್ತಿ ಇದೆ.
ಹ್ಮ್
ಇನ್ನು ಇದರ ಜೊತೆಗೆ ಈ ಬಾರಿ ಕನಸುಗಳನ್ನು ಜಾಸ್ತಿ ಕಟ್ಕೊ ಕಟ್ಕೊಳ್ತಾ ಇದ್ದಾರೆ ಯುವಕರು.
ಹೌದು
ಯಾಕಂದ್ರೆ ಕೋವಿಡ್ ಸಂದರ್ಭದಲ್ಲಿ ಅನೇಕರಿಗೆ ಕೆಲಸ ಸಿಗ್ಲಿಲ್ಲ, ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಯಿತು. ಅದನ್ನ ಅದಾದ ನಂತರ ಈಗಲೂ ನಾವು ನೋಡಿದಾಗ ಅನೇಕ ಸರ್ಕಾರಿ ಹುದ್ದೆಗಳಲ್ಲಿ ಕರಿಬೇಕಾಗಿತ್ತು, ಅಲ್ಲೂ ಕೂಡ ಆಗ್ಲಿಲ್ಲ. ಹೀಗಾಗಿ ಅನೇಕರು ಕಹಿ ನೆನಪುಗಳನ್ನ ತುಂಬಾ ಹೊಂದಿದ್ದಾರೆ. ಇದೆಲ್ಲ ಬಿಟ್ಟು ಈ ಈ ವರ್ಷ ಏನಿದೆ ಎರಡ್ ಸಾವಿರದ ಇಪ್ಪತ್ತಾರು ಎಲ್ರಿಗೂ ಒಳಿತಾಗ್ಲಿ ಅನ್ನುವಂತಹ ಆಶಯ ತುಂಬಾ ಇದೆ.
ಹೌದು,
ಅದರಲ್ಲಿ ಆ ಯುವಕರಲ್ಲಿ ತುಂಬಾ ಇದೆ, ಹೆತ್ತವರಲ್ಲೂ ಕೂಡ ಇರುತ್ತೆ. ಜೊತೆ ಜೊತೆಗೆ ಈ ಬಾರಿ ನಾವು ಬೆಂಗಳೂರಿನಲ್ಲಿ ನೋಡಿದಾಗ ಕಳೆದ ಬಾರಿ ಎಂಟು ಲಕ್ಷ ಜನ ಸೇರಿದ್ರು.
ಹೌದು,
ಇದೇ ಕಾರಣಕ್ಕಾಗಿ ಪೊಲೀಸ್ ಅಧಿಕಾರಿಗಳು ಮೊದಲೇ ಹೇಳ್ಬಿಟ್ರು, ಅಭಿಯಾನ ಕೂಡ ಆರಂಭ ಮಾಡಿದ್ರು, ಸೆಲೆಬ್ರೇಟ್ ವಿತ್ ರೆಸ್ಪಾನ್ಸಿಬಿಲಿಟಿ. ಇದು ನಮ್ಮ ಕರ್ತವ್ಯ ಕೂಡ, ಶಾಂತಿಯನ್ನ ಕಾಪಾಡುವಂಥದ್ದು, ಜೊತೆಗೆ ಬೇರೆಯವರಿಗೆ ಕಿರಿಕಿರಿ ಉಂಟು ಮಾಡದೇ ಇರುವಂಥದ್ದು, ಇದ್ಯಾವುದಕ್ಕೂ ಕೂಡ ಮುಂದಾಗಬೇಡಿ ಅಂತ ಒಂದು ಕರೆ ಕೂಡ ಕೊಟ್ಟರು. ಒಳ್ಳೆ ಅಭಿಯಾನ ಇತ್ತು. ಆದ್ರೆ ಎಲ್ಲೋ ಒಂದೆಡೆ ನೋಡಿದಾಗ ಇದಕ್ಕೆ ಪ್ರಚಾರದ ಕೊರತೆ ಎಲ್ಲೋ ಒಂದ್ ಕಡೆ ಕಂಡು ಬಂತು.
ನಿಜ,
ನಾವು ಯುವಕರಿಗೆ ಜೊತೆಗೆ ಜನರಿಗೆ ಇದನ್ನ ತಲುಪಿಸುವಲ್ಲಿ ಎಲ್ಲ ಒಂದ್ ಕಡೆ ಪೊಲೀಸ್ ಇಲಾಖೆ ಸ್ವಲ್ಪ ಎಡವುತು ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಆದ್ರೆ ಜನರು ಇದನ್ನ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ತಯಾರಿ ಸಾಕಷ್ಟು ಮಾಡ್ಕೊಂಡಿದೆ ಪೊಲೀಸ್ ಇಲಾಖೆ. ಸರಿ ಸುಮಾರು ಆರು ಸಾವಿರ ಸಿ ಸಿ ಟಿವಿ ಕ್ಯಾಮ್ರಾಗಳು ಅಂತಂದ್ರೆ ನಾವು ಅದನ್ನ ಕಲ್ಪನೆ ಮಾಡ್ಕೊಳ್ಳೋದಕ್ಕೂ ಆಗಲ್ಲ, ಅಷ್ಟರ ಮಟ್ಟಿಗೆ ಹದ್ದಿನ ಕಣ್ಣಿಟ್ಟಿದ್ದಾರೆ. ಹೀಗಾಗಿ ರಾತ್ರಿ ಹನ್ನೆರಡರವರೆಗೆ ಒಂದು ಎರಡು ಗಂಟೆವರೆಗೆ ಈ ಕ್ರೌಡ್ ಇದೆಯಲ್ಲ, ಇದನ್ನ ಕಂಟ್ರೋಲ್ ಮಾಡೋದು, ಜೊತೆಗೆ ಏನೇನ್ ಸಮಸ್ಯೆಗಳು ಎದುರಾಗತ್ತೆ, ಏನೇನ್ ಚಾಲೆಂಜಿಂಗ್ ಚಾಲೆಂಜ್ಗಳು ಬರುತ್ತೆ.
ಡೆಫಿನೆಟ್ಲಿ ಸಂತೋಷ್, ಮಾತಾಡ್ತಾ ಹೋಗೋಣ, ಇನ್ನೂ ಕೆಲವೊಂದಿಷ್ಟು ಕ್ಷಣಗಳನ್ನ ಹಂಚಿಕೊಳ್ಳೋಣ. ನಮ್ಮ ವರದಿಗಾರರು ಕೂಡ ರೆಡಿ ಇದ್ದಾರೆ. ಸಂತೋಷ್ ಪಟೇಲ್ ಹಾಗೆ ಗಣೇಶ್ ಹೆಗಡೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ನಮ್ಮ ಜೊತೆಗೆ. ಹೊಸ ವರ್ಷದ ಆ ಮೂಡ್ ಹೇಗಿದೆ, ವೈಬ್ರೇಟ್ ಹೇಗಿದೆ ಅನ್ನೋದನ್ನ ವಿವರಿಸ್ತಾ ಹೋಗ್ತಾರೆ. ಮೊದಲು ಹೋಗ್ತಾ ಇದ್ದೀನಿ ನಾನು ಸಂತೋಷ್ ಪಟೇಲ್ ಅವ್ರ ಹತ್ರ. ಸಂತೋಷ್ ಪಟೇಲ್, ತಾವೀಗ ಯಾವ ಜಾಗದಲ್ಲಿ ಇದ್ದೀರಿ? ಅಲ್ಲಿ ಹೊಸ ವರ್ಷದ ಒಂದು welcome ಮಾಡ್ಲಿಕ್ಕೆ ಯಾವ ರೀತಿಯಾದಂತಹ ಅಂತಿಮ ತಯಾರಿಗಳು ನಡೀತಾ ಇದೆ ಮತ್ತು ಆ ಮೂಡ್ ಹೇಗೆ ಕಾಣಿಸ್ತಾ ಇದೆ, ಏನೆಲ್ಲ ವ್ಯವಸ್ಥೆಗಳನ್ನ ಪೊಲೀಸ್ ಇಲಾಖೆ ಮಾಡಿಕೊಂಡಿದೆ?
ಪ್ರಭು, ಏನು ಎರಡ್ ಸಾವಿರದ ಇಪ್ಪತ್ತೈದು ಅಂತ್ಯ ಆಗ್ತಾ ಇರುವಂತದ್ದು. ಏನೆಲ್ಲ ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ಲಿಕ್ಕೆ ಈಗಾಗಲೇ ಎಂ ಜಿ ರೋಡ್ ಬ್ರಿಗೇಡ್ ಸಂಪೂರ್ಣವಾಗಿ ಸಜ್ಜಾಗಿರುವಂಥದ್ದು. ಸದ್ಯ ನಾನು ಎಂ ಜಿ ರೋಡ್ನ ಎಂಟ್ರೆನ್ಸ್ ಏನು ಕಾವೇರಿ ಎಂಪೋರಿಯಂ ಏನಿರುತ್ತೆ ಈ ಜಾಗದಲ್ಲಿ ಇರುವಂಥದ್ದು. ಇಲ್ಲಿ ಈಗಾಗಲೇ ಸಾಕಷ್ಟು ಪೊಲೀಸ್ ಬಂದೋಬಸ್ತನ್ನ ಮಾಡ್ಕೊಂಡಿರೋದು ನೋಡ್ಬೋದು. ನಾವಿಲ್ಲಿ ಮಫ್ತಿಯಲ್ಲಿ ಇದ್ದಾರೆ, ಮತ್ತೆ ಡ್ರೆಸ್ನಲ್ಲಿ ಇರುವಂಥದ್ದು. ಇಲ್ಲಿ ಎಲ್ಲಾ ಪೊಲೀಸ್ ಆಫೀಸರ್ಸ್ಗಳು ಕೂಡ ಈ ಜಾಗದಲ್ಲಿ ಇರ್ತಾರೆ. ಇನ್ನ ನನ್ನ ಹಾಗೆ ಬಲಭಾಗಕ್ಕೆ ಪ್ಲಾನ್ ಮಾಡಿದ್ರೆ ಗೊತ್ತಾಗುತ್ತೆ, ಇಲ್ಲಿ ಮೆಟಲ್ ಡಿಟೆಕ್ಟಿವ್ಸ್ ಏನಿದೆ ಇವೆಲ್ಲವನ್ನು ಕೂಡ ಹಾಕ್ಲಿಕ್ಕೆ ಸಿದ್ಧತೆಗಳನ್ನು ಕೂಡ ಮಾಡ್ಕೊಳ್ತಾ ಇರುವಂಥದ್ದು. ಅಂದ್ರೆ ಯಾರೇ ಕೂಡ ಎಂಟ್ರಿ ಆಗ್ಬೇಕಾದ್ರೂ ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಚೆಕ್ ಮಾಡಿ ಒಳಗಡೆ ಬಿಡುವಂಥದ್ದು. ಯಾರು ಕೂಡ ಸುಖ ಸುಮ್ಮನೆ ಒಳಗೆ ಬರ್ಲಿಕ್ಕೆ ಅವಕಾಶಗಳಿಲ್ಲ. ಪ್ರತಿ ಹಂತ ಹಂತಕ್ಕೂ ಕೂಡ ಇಲ್ಲಿ ಏನಂತ ಹೇಳಿದ್ರೆ ಸರ್ಪಗಾವಲು ಅಂತ ಹೇಳ್ತೀವಿ, ಆ ರೀತಿಯಾಗಿರುವಂಥದ್ದು. D C P two crime Kasim ಅವರೇನಿದ್ದಾರೆ ಅವರ ನೇತೃತ್ವದಲ್ಲಿ ಇಲ್ಲಿ ಎಂಟ್ರೆನ್ಸ್ಗೆ ಅವಕಾಶವನ್ನು ಮಾಡಿಕೊಟ್ಟಿರುವಂಥದ್ದು. ಇಲ್ಲಿ ಬರುವಂಥವ್ರನ್ನ ಅವರು ಸಂಪೂರ್ಣವಾಗಿ ಪರಿಶೀಲನೆಯನ್ನ ಮಾಡಿ ಬಿಡುವಂಥದ್ದು. ಇನ್ನು ಲೈಟ್ಗಳನ್ನ ನೀವು ನೋಡೋದಂದ್ರೆ ಈ ರಸ್ತೆ ಯಾವ ರೀತಿಯಾಗಿ ಸಿದ್ಧವಾಗಿದೆ ಅನ್ನೋದಕ್ಕೆ ಇಲ್ಲಿನ ಲೈಟ್ಗಳನ್ನ ನೋಡ್ಬೋದು. ಅಂದ್ರೆ ಸೆಲೆಬ್ರೇಷನ್ ಅನ್ನ ಮಾಡ್ಲಿಕ್ಕೆ ಸಾಕಷ್ಟು ಜನ ಇಲ್ಲಿಗೆ ಏನಿಲ್ಲ ಅಂದ್ರೂ ಒಂದು ಐದು ಲಕ್ಷ ಜನ ಬರ್ಬೋದು ಅನ್ನೋ ಒಂದು ನಿರೀಕ್ಷೆನ ಈಗಾಗಲೇ ಇಟ್ಕೊಳ್ಳಲಾಗಿದೆ. ನಾವು ದೃಶ್ಯಾವಳಿಗಳು ನೋಡಿದ್ರೆ ಒಂದು ಸೈಡ್ ನಲ್ಲಿ ಮಹಿಳೆಯರು ಏನಾದ್ರೂ ಎಮರ್ಜೆನ್ಸಿ ಇದ್ರೆ ಹೋಗ್ಲಿಕ್ಕೆ ಬೇಕಾಗಿರುವಂತಂದ್ರೆ ಈ ಫ್ಲೋ ಅಲ್ಲಿ ಹೋಗ್ಬೇಕು, ಒಂದ್ ಸೈಡ್ಗೆ ಎಂಟ್ರಿ ಆದ್ರೆ ಮತ್ತೆ ಇದೇ ರೋಡ್ ನಲ್ಲಿ ವಾಪಸ್ ಬರ್ಲಿಕ್ಕೆ ಯಾವುದೇ ಅವಕಾಶಗಳನ್ನು ಕೂಡ ಮಾಡಿಕೊಟ್ಟಿಲ್ಲ. ಕೇವಲ ಈ ಕಡೆಯಿಂದ ಹೋಗ್ಬೋದಷ್ಟೇ, ಮತ್ತೆ ಆ ಕಡೆಯಿಂದ ವಾಪಸ್ ಬರ್ಲಿಕ್ಕಿಲ್ಲ. ಒಮ್ಮೆ ಎಂ ಜಿ ರೋಡ್ ಎಂಟ್ರಿ ಆಗಿ ಚರ್ಚ್ ಸ್ಟ್ರೀಟು ಬ್ರಿಗೇಡ್ ರಸ್ತೆ ಮುಖಾಂತರ ಎಕ್ಸಿಟ್ ಆದ್ರೆ ವಾಪಸ್ ಬರ್ಬೇಕಂದ್ರೆ ಏನಿಲ್ಲ ಅಂದ್ರೆ ಸರಿಸುಮಾರು ಐದು ಕಿಲೋಮೀಟರ್ಸ್ನಷ್ಟು ಇವರು ಸುತ್ತುವರೆದು ಬರ್ಬೇಕಾಗತ್ತೆ. ಹೀಗಾಗಿ ಈ ಬಾರಿ ಒಂದಿಷ್ಟು ಕ್ರೌಡ್ ಕಡಿಮೆ ಆಗುವಂತ ಸಾಧ್ಯತೆಗಳಿರುತ್ತೆ. ಪೊಲೀಸರು ಕೂಡ ಕ್ರೌಡ್ ಕಡಿಮೆ ಆಗ್ಲಿಕ್ಕೆ ಬೇಕಾಗಿರುವಂತ ಎಲ್ಲ ತಯಾರಿಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ. ದೃಶ್ಯಾವಳಿಗಳನ್ನು ನೋಡ್ಬೋದು, ಈಗಾಗಲೇ ರೋಡನ್ನ ಬ್ಲಾಕ್ ಮಾಡ್ಲಿಕ್ಕೆ ಬ್ಯಾರಿಕೇಡ್ಗಳನ್ನ ತಗೊಂಡು ಹೋಗ್ತಾ ಇರುವಂತದ್ದು. ಸೊ ಅಂದ್ರೆ ಈಗ ರಸ್ತೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ, ಕೆಲವೇ ನಿಮಿಷಗಳಲ್ಲಿ ಈ ರಸ್ತೆಯನ್ನ ಬ್ಲಾಕ್ ಮಾಡ್ತಾರೆ. ಇಲ್ಲಿ ಯಾವುದೇ ವೆಹಿಕಲ್ಗಳ ಎಂಟ್ರೆನ್ಸ್ ಇರೋದಿಲ್ಲ, ವೆಹಿಕಲ್ಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಲಾಗುತ್ತೆ. ಮತ್ತೆ ಇಲ್ಲಿಗೆ ಬರುವಂತವ್ರು ಯಾರಿಗೂ ಕೂಡ ಇಲ್ಲೆಲ್ಲೂ ಕೂಡ ಇದು ವಾಹನ ನಿಲ್ದಾಣ ಮಾಡ್ಲಿಕ್ಕೆ ಅವಕಾಶಗಳು ಮಾಡಿಕೊಟ್ಟಿಲ್ಲ. ಈ ಬಾರಿ ಇಂಥ ಅಂದ್ರೆ ಮೊದಲೇ ಪೂರ್ವ ನಿಯೋಜಿತವಾಗಿ ನಿಗದಿ ಮಾಡಿರುವಂತ ಸ್ಥಳದಲ್ಲೇ ಇವರೆಲ್ಲರೂ ಕೂಡ ವೆಹಿಕಲ್ಗಳನ್ನ ತೆಗೆದುಕೊಂಡೋಗಿ ಇವರು ಅಲ್ಲಿ ಇವನ್ನ ನಿಲ್ಸ್ ಬರ್ಬೇಕಾಗತ್ತೆ. ಸೊ ಹೀಗಾಗಿ ಈ ಬಾರಿ ಸಾಕಷ್ಟು ಸ್ಟ್ರಿಕ್ಟ್ ಆಗಿ ಬಂದೋಬಸ್ತಾಗಿ ಪೊಲೀಸ್ ಅಧಿಕಾರಿಗಳು ಈ ಯಾವುದೇ ರೀತಿಯ ಅಹಿತಕರ ಘಟನೆಗಳು ನಡೆಯದ ರೀತಿಯಲ್ಲಿ ಈ ಬಾರಿ ನೋಡ್ತಾ ಇರುವಂತದ್ದು. ಅದ್ರ ಜೊತೆಗೆ ಕೇಂದ್ರ ವಿಭಾಗದ ಡಿ ಸಿ ಪಿ ಆಗಿರುವಂತ ಏನೋ ಅಕ್ಷಯ್ ಮಚ್ಚೀಂದ್ರ ಹಾಕಿ ಅವರು ಇರ್ಬೋದು, ಹೀಗೆ ಆಯಾ ವಿಭಾಗದ ಡಿ ಸಿ ಪಿಗಳು ಇಲ್ಲೇ ನಿಂತಿದೆ. ಅದ್ರ ಜೊತೆಗೆ ಇನ್ನ ಕೆಲವೇ ಅಂದ್ರೆ ಇನ್ನೊಂದು ಅರ್ಧ ಗಂಟೆಯಲ್ಲಿ ನಗರ ಪೊಲೀಸ್ ಆಯುಕ್ತರಾಗಿರುವಂತ ಸೀಮಂತ್ ಕುಮಾರ್ ಸಿಂಗ್ ಕೂಡ ಇಲ್ಲಿಗೆ ರೌಂಡ್ಸ್ ಬರುವಂತ ಸಾಧ್ಯತೆಗಳಿದೆ.
ಓಕೆ
ಅಲ್ಲದೆ ಸ್ಥಳೀಯ ಶಾಸಕರಾಗಿದ್ದಂತ ಹ್ಯಾರಿಸ್ ಅವರು ಕೂಡ ಬಂದು ಭದ್ರತೆಗಳ ಬಗ್ಗೆ ಪರಿಶೀಲನೆಗಳನ್ನ ಮಾಡ್ಕೊಂಡು ಹೋಗಿರುವಂತದ್ದು. ಒಟ್ಟಾರೆಯಾಗಿ ಎರಡ್ ಸಾವಿರದ ಇಪ್ಪತ್ತಾರನ್ನ welcome ಮಾಡ್ಲಿಕ್ಕೆ ಬೆಂಗಳೂರು ಸಿದ್ಧವಾಗಿದೆ ಅಂತಾನೆ ಹೇಳ್ಬೋದು ಪ್ರಭು.
ಎಸ್ ಸಂತೋಷ್, ಹಾಗೇ ಇರಿ ಲೈನ್ ಅಲ್ಲಿ, ವಾಪಸ್ ಬರ್ತೀನಿ ನಾನು. ಗಣೇಶ್, ತಾವು ಹಾಗೇ ಇರಿ, ಒಂದು ಬ್ರೇಕ್ ಸಮಯ ಆಗಿದೆ ನನಗೆ, ಒಂದು ಬ್ರೇಕ್ ಇರುತ್ತೆ, ಬ್ರೇಕ್.